Davanagere ಜಿಲ್ಲೆ ಚನ್ನಗಿರಿಯ ಶ್ರೀ ಮೌದ್ಗಲ್ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ನಡೆದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಾಯಕರ ಸಪ್ತಾಹ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಸಹಕಾರ ಇಲಾಖೆ, ಜಿಲ್ಲಾ ಸಹಕಾರ ಒಕ್ಕೂಟ, ಕೇಂದ್ರ ಸಹಕಾರ ಬ್ಯಾಂಕ್, ತುಮ್ಕೋಸ್, ಪಿಕಾರ್ಡ್ ಬ್ಯಾಂಕ್ ಹಾಗೂ ಹಾಲು ಒಕ್ಕೂಟಗಳ ಸಹಯೋಗದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಶಿವಗಂಗಾ ಅವರು ಗಂಭೀರ ಆರೋಪಗಳನ್ನು ಮಾಡಿದರು. ತಾಲೂಕಿನಲ್ಲಿ ಇನ್ನೂರ ಐವತ್ತೊಂದು ಸಹಕಾರ ಸಂಘಗಳಿದ್ದು ಅದರಲ್ಲಿ ಇನ್ನೂರ ಆರು ಮಾತ್ರ ಸಕ್ರಿಯವಾಗಿವೆ. ನಲ್ಲೂರು ಸಹಕಾರ ಸಂಘ ಚುನಾವಣೆಯಲ್ಲಿ ಗಂಭೀರ ಅಕ್ರಮಗಳು ನಡೆದಿವೆ. ಕಾರ್ಯದರ್ಶಿಯನ್ನ ಅಮಾನತು ಮಾಡಿದ್ರೂ ತನಿಖೆ ನಡೆಸಿಲ್ಲ. ಸಹಕಾರ ಸಂಘಗಳನ್ನ ರಾಜಕೀಯ ಪ್ರೇರಿತವಾಗಿ ನಡೆಸಿದ್ರೆ ಅವನತಿ ಖಚಿತ ಅಂತ ಹೇಳಿದ್ರು. ಬಳಿಕ ತುಮ್ಕೋಸ್ ಸಂಸ್ಥೆ ರಾಷ್ಟ್ರಮಟ್ಟದ ಗೌರವ ಪಡೆದಿರುವುದನ್ನು ಶ್ಲಾಘಿಸಿದ್ರು. ಸಹಕಾರಿ ಸಂಸ್ಥೆಗಳ ಆಧುನೀಕರಣ ಅಗತ್ಯ. ಎಂಎನ್ಸಿ ಬ್ಯಾಂಕುಗಳು, ಕಂಪನಿಗಳಿಂದ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಸಹಕಾರಿ ಸಂಸ್ಥೆಗಳ ಬಲವರ್ಧನೆ ಸಮಯದ ಅಗತ್ಯ ಎಂದರು. ನಂತರ ಕಂಚಿಗನಹಾಳ್ ಮತ್ತು ಪಂಡೋಮಟ್ಟಿ ಪತ್ತಿನ ಸಹಕಾರ ಸಂಘಗಳು ಗಣಕೀಕರಣದಲ್ಲಿ ಪೂರ್ಣಗೊಂಡಿದ್ದು, ಇ ಫ್ಯಾಕ್ಸ್ಗೆ ಒಳಗೊಂಡಿರುವ ಸಹಕಾರಿ ಸಂಘ ಸಂಸ್ಥೆಗಳಿಗೆ ಪ್ರಮಾಣ ಪತ್ರ ವಿತರಿಸಿದರು. ಬಳಿಕ ಡಿಸಿಸಿ ಬ್ಯಾಂಕ್ ಕಟ್ಟಡಕ್ಕೆ ರೈತರಿಂದ ದೇಣಿಗೆ ಎಂದು ಷಣ್ಮುಗಪ್ಪ ಸ್ಪಷ್ಟನೆ ನೀಡಿದರು. ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕ ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಜಿಆರ್ ಷಣ್ಮುಗಪ್ಪ ಸ್ಪಷ್ಟಪಡಿಸಿದರು. ಡಿಸಿಸಿ ಬ್ಯಾಂಕ್ಗೆ ಕಟ್ಟಡದ ಕೊರತೆಯಿಂದ ರೈತರಿಂದ ಶೇಕಡಾ ಎರಡರಷ್ಟು ದೇಣಿಗೆ ಸಂಗ್ರಹಿಸಲಾಗಿದೆ. ಐದು ಕೋಟಿ ಹಣ ಅಪೆಕ್ಸ್ ಬ್ಯಾಂಕ್ನಲ್ಲಿ ಠೇವಣಿಯಾಗಿದ್ದು, ತಾಂತ್ರಿಕ ಕಾರಣದಿಂದ ನಿರ್ಮಾಣ ವಿಳಂಬವಾಗಿದ್ದು ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಾಗುವುದು ಅಂತ ತಿಳಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಸರಿ, ಕಳ್ಸ್ ಕಳ್ಸ್ ಕಳಿಸ್ತೀನಿ ನೀನು. ರೆಕಾರ್ಡಿಂಗ್ ವಿಡಿಯೋ ಇರ್ತದೆ ಅಷ್ಟೇ.
ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೇನೆ.
ಅವೆಲ್ಲ ಅಂತ ಹೋಗೋದು. ಅಕ್ರಮ ಇಲ್ಲ, ಯಾರು ಮನೆ ದುಡ್ಡು ಖರ್ಚು ಮಾಡ್ಕೊಂಬಂದು ಚುನಾವಣೆ ಅಷ್ಟು ಸ್ಟ್ರಾಂಗ್ ಮಾಡಕ್ ಹೋಗ್ತಾರ, ಕೈ ಹಾಕಕ್ ಹೋಗ್ತಾರ? ಏನೇನು ಬರುತ್ತೆ, ಏನೇನು ಬರಲ್ಲ ನನಗೆ ಗೊತ್ತಿದೆ, ಅದನ್ನೆಲ್ಲ ಹೇಳೋದು ಬೇಡ. ಬಟ್ ಆ ಥರ ಅಕ್ರಮಗಳಾಗ್ದಂಗೆ ನಮ್ಮದು ನಾವು ಇನ್ನೊಂದು ಬೆಳಗಾಂ ಆಗ್ಬಾರ್ದು ಮುಂದೆ. ಆ ರೀತಿಲಿ ದಾವಣಗೆರೆ ಜಿಲ್ಲೆ ಸಹಕಾರ ಸಂಘ ಅಂದರೆ ಭಾಳ ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ನಡೆಸ್ತಾರಪ್ಪ, ಹಿರಿಯರೆಲ್ಲ ಸೇರಿದ್ದಾರೆ, ಅದ್ರ ಜೊತೆ ನಾವು ಯುವಕರು ಸೇರ್ಕೊಂಡು ಮಾಡ್ತೀಯಾರ ಅನ್ನೋದೊಂದು ಭಾವನೆ ರಾಜ್ಯಕ್ಕೊಂದು ಮೆಸೇಜ್ ಕೊಡೋ ರೀತಿಯಲ್ಲಿ ನಾವು ನೀವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ, ದಯಮಾಡಿ ಯಾರು ಅನ್ಯತಾ ಭಾವಿಸ್ಬೇಡಿ, ಲೇಟಾಗಿ ಬಂದರು ನಮ್ಮ ಶಾಸಕರು ಅಂತ.
ಜವಾಬ್ದಾರಿ ತಗೊಂಡದ್ದು ಯಾವ ರೀತಿಯಾದ ಪರಿಣಾಮ ಆಗಬೇಕು ಅಂದರೆ, ನಾನು ಕಾರಿಗನೂರಿಂದ ಹೇಳಲಿಕ್ಕೆ ಶುರು ಮಾಡ್ತೇನೆ. ಕಾರಿಗನೂರಿಂದ ಆರಂಭ ಆಗುವ ಬದಲಾವಣೆ, ಬೆಳವಣಿಗೆ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿಗೆ ತಲುಪಿ ಅಲ್ಲಿಂದ ಅಪೆಕ್ಸ್ ಬ್ಯಾಂಕ್ವರೆಗೂ ತಲುಪಬೇಕು. ಇದು ಪಿ ಎಸ್ ಸಿ ಎಸ್.
ಕೆ ಎಂ ಎಫ್ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏನಿದೆ, ಇಲ್ಲೂ ಕೂಡ ಬದಲಾವಣೆ ಮತ್ತು ಬೆಳವಣಿಗೆಗಳು ಗುರುತಿಸ್ಬೇಕು, ಆಗಬೇಕು. ಹೊಸ ಸಾಧ್ಯತೆಗಳನ್ನ ನಾವು ಆಲೋಚನೆ ಮಾಡಬೇಕು. ನಾವು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವ್ದಾರ ಸಹಕಾರಿ ಸಂಘ.
ಸುಮಾರು ದಿನ ಪ್ರತಿನಿತ್ಯ ಸುಮಾರು ಒಂದು ಕೋಟಿ ಎರಡು ಲಕ್ಷ ಲೀಟರ್ ಹಾಲಿನ ಶೇಖರಣೆಯನ್ನು ಮಾಡುವ ಮೂಲಕ ಇಲ್ಲಿಯವರೆಗೆ ಏನು ಸಾಧನೆಯನ್ನು ಮಾಡಿದ್ವಿ ಅದೆಲ್ಲ ಮೆಟ್ಟಿಲಿತ್ತು, ಅದಕ್ಕಿಂತ ಹೆಚ್ಚಿನ ಹಾಲಿನ ಶೇಖರಣೆ ಇವತ್ತು ನಮ್ಮ ಕೆ ಎಂ ಎಫ್ನಲ್ಲಿ ರಾಜ್ಯದಲ್ಲಿ ಆಗ್ತಾ ಇದೆ. ಶಿವಮೊಗ್ಗ ಹಾಲು ಒಕ್ಕೂಟ ಏನು ರಾಜ್ಯದಲ್ಲಿರ್ತಕ್ಕಂಥ ಹದಿನಾರು ಹಾಲು ಒಕ್ಕೂಟಗಳಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟ.